ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Edu Tech Hub ಯೂಟ್ಯೂಬ್ ಚಾನಲನ್ನು. ಫೈನಲಿ CTET ಪರೀಕ್ಷೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ ಸ್ನೇಹಿತರೆ. ಯಾರೆಲ್ಲ ಈ ಯೂಟ್ಯೂಬ್ ಚಾನಲನ್ನು ತಾವು ನೋಡ್ತಾ ಇದ್ದೀರಿ, ಎಲ್ಲ ಅಪ್ಡೇಟ್ಸ್ಗಾಗಿ ತಾವು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ತಮ್ಮ ಸ್ನೇಹಿತರಿಗೆಲ್ಲ ಈ ಯೂಟ್ಯೂಬ್ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ NCERT ಮತ್ತು CBSE ಅಂತಕ್ಕಂಥ ಒಂದು ಅಧಿಕೃತ ಸಂಸ್ಥೆಗಳು, ಸರ್ಕಾರದ ಅಧಿಕೃತ ಸಂಸ್ಥೆಗಳು ಇತ್ತೀಚೆಗೆ CTET ಬಗ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತವೆ. ಅದೇನಪ್ಪ ಅಂತಂದರೆ, ಈ ಮೊದಲು CTET ಅಂದರೆ ಸೆಂಟ್ರಲ್ Teacher eligibility test, ಅಂದರೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಎರಡು ಹಂತಗಳಲ್ಲಿ ನಡೆಸಲಾಗುತ್ತಿತ್ತು. ಅಂದರೆ ಯಾವ ಎರಡು ಹಂತ ಅಂತಂದರೆ, 1ರಿಂದ 5ನೇ ತರಗತಿಗೆ ಸಂಬಂಧಪಟ್ಟಂತೆ ಪತ್ರಿಕೆ 1 ಹಾಗೂ 6ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತಹ ಪತ್ರಿಕೆ 2, ಈ ಎರಡು ಪರೀಕ್ಷೆಗಳನ್ನು ಮಾತ್ರ CTET ಪರೀಕ್ಷೆಯಲ್ಲಿ ನಡೆಸಲಾಗುತ್ತಿತ್ತು. ಆದರೆ ದಿಢೀರ್ ಅಂತ ಈಗ ಏನೋ ಒಂದು ಬದಲಾವಣೆ ಕಾಣ್ತಾ ಇದೆ. ಆ ಬದಲಾವಣೆಯಲ್ಲಿ ಅಧಿಕೃತವಾಗಿ ಸೆಂಟ್ರಲ್ Teacher eligibility test ಅಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಅಂದರೆ ಹೊಸ ನಿಯಮ ಏನು ಹೇಳುತ್ತೆ ಅಂತ ಹೇಳಿದರೆ, ಮೊದಲೆಲ್ಲ ತಾವು ನೋಡಿರಬಹುದು, 1ರಿಂದ 5ನೇ ತರಗತಿ ಹಾಗೂ 6ರಿಂದ 8ನೇ ತರಗತಿ ಶಿಕ್ಷಕರಾಗಬೇಕಂದ್ರೆ ಸೆಂಟ್ರಲಲ್ಲಿ CTET ಹಾಗೂ ಸ್ಟೇಟಲ್ಲಿ TET ಎಕ್ಸಾಮನ್ನು ಕಡ್ಡಾಯಗೊಳಿಸಲಾಗಿತ್ತು. ಆದರೆ ಈ ಹೊಸ ನಿಯಮದಂತೆ ಇದೇನಾದರೂ ಜಾರಿಗೆ ಬಂದರೆ ಕರ್ನಾಟಕದಲ್ಲಿಯೂ ಕೂಡ ಒಂದು ಕ್ರಾಂತಿನೇ ಆಗುತ್ತೆ ಈ TETಗೆ ಸಂಬಂಧಪಟ್ಟಂತೆ. ಯಾವ ಥರ ಅಂತ ಹೇಳಿದರೆ, 1ರಿಂದ 5ನೇ ತರಗತಿಗೆ ಸಂಬಂಧಪಟ್ಟಂತೆ ಪತ್ರಿಕೆ 1, ಹಾಗೆಯೇ 6ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತೆ ಪತ್ರಿಕೆ 2ರ ಒಂದು TET ಪರೀಕ್ಷೆಯನ್ನು ಬರೆಯುತ್ತಿದ್ದರು ಎಲ್ಲ ಅಭ್ಯರ್ಥಿಗಳು. ಈಗ ಹೊಸ ನಿಯಮಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, 9ರಿಂದ 12ನೇ ತರಗತಿಗೆ ಶಿಕ್ಷಕರಾಗಲು ಬಯಸ್ತಕ್ಕಂಥ ಅಭ್ಯರ್ಥಿಗಳು ಸಹ TET ಪರೀಕ್ಷೆಯನ್ನು ಬರೆಯೋದು ಕಡ್ಡಾಯವಾಗುತ್ತೆ ಸ್ನೇಹಿತರೆ. ಹಾಗೆಯೇ 9ರಿಂದ 12ನೇ ತರಗತಿ ಅಂದರೆ ಇಲ್ಲಿ ಹೈಸ್ಕೂಲ್ ಶಿಕ್ಷಕರು ಅಂದರೆ HSTR ಅಂತ ಹೇಳಿ ಏನು ಕರೀತಾರೆ, ಆ ಹೈಸ್ಕೂಲ್ ಟೀಚರ್ಸು ಹಾಗೆಯೇ ಪಿಯು ಶಿಕ್ಷಕ ಅಂದರೆ ಉಪನ್ಯಾಸಕರಾಗ್ತಕ್ಕಂತಹ ಅಭ್ಯರ್ಥಿಗಳು ಸಹ TET ಪರೀಕ್ಷೆಯನ್ನು ಬರೆಯುವುದು ಕಡ್ಡಾಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಅಮೂಲಾಗ್ರ ಬದಲಾವಣೆ ಏನೇನಾಗಿದೆ ಅಂತಕ್ಕಂಥದ್ದು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸ್ನೇಹಿತರೆ, ಇತ್ತೀಚೆಗೆ 9ರಿಂದ 12ನೇ ತರಗತಿಯ ಶಿಕ್ಷಕರಾಗುವ ಕನಸು ಕಾಣುತ್ತಿದ್ದರೆ ಸ್ವಲ್ಪ ಹೆಚ್ಚು ಶ್ರಮ ವಹಿಸಲು ಸಿದ್ಧರಾಗಿ ಅಂತಕ್ಕಂಥ ಒಂದು ಪರಿಭಾಷೆಯೊಂದಿಗೆ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಅಂದರೆ ಕೇಂದ್ರೀಯ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ CBSE ಏನಿದೆ ಅದೊಂದು ದೊಡ್ಡ ಬದಲಾವಣೆಯನ್ನು ಮಾಡಲು ನಿರ್ಧರಿಸಿದೆ. ಹಾಗೆಯೇ ಈಗ 9ರಿಂದ 12ನೇ ತರಗತಿಯಲ್ಲಿ ಬೋಧಿಸುವ ಶಿಕ್ಷಕರು ಅಥವಾ ಉಪನ್ಯಾಸಕರು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದು ಕಡ್ಡಾಯ ಅಂತಕ್ಕಂಥ ಒಂದು ನಿಯಮವನ್ನು ಅತಿ ಶೀಘ್ರದಲ್ಲಿ ಹೊಸ ಮಾರ್ಗಸೂಚಿಯನ್ನು ಹೊರಡಿಸ್ತಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಲ್ಲಿ ಕೊಡಲಾಗಿರುತ್ತೆ ಸ್ನೇಹಿತರೆ. ಇದೇನಾದರೂ ಕೇಂದ್ರದಲ್ಲಿ ಜಾರಿಗೆ ಬಂದರೆ ರಾಜ್ಯದಲ್ಲಿಯೂ ಕೂಡ TET ಪರೀಕ್ಷೆ ಇದೇ ಥರದಾದ ಮಾರ್ಗಸೂಚಿಯನ್ನು ಪ್ರಕಟಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆ CTET ಎಂದರೆ ಏನು ಮೊದಲು ಮತ್ತು ಅದರ ವ್ಯಾಪ್ತಿ ಏನಾಗಿತ್ತು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, CTET ಅಂತಕ್ಕಂಥದ್ದು ರಾಷ್ಟ್ರೀಯ ಮಟ್ಟದ ಪರೀಕ್ಷೆಯಾಗಿದ್ದು ಇದನ್ನು ರಾಷ್ಟ್ರೀಯ ಶಿಕ್ಷಕರ ಪರೀಕ್ಷಾ ಮಂಡಳಿ ಶಿಕ್ಷಣ ಮಂಡಳಿ ಅಂದರೆ NCTE ಮತ್ತು CBSE ಜಂಟಿಯಾಗಿ ಆಯೋಜಿಸ್ತಕ್ಕಂಥ ಒಂದು ಪರೀಕ್ಷೆ ಆಗಿತ್ತು. ಹಾಗೆಯೇ CTET ಈ ಮೊದಲು 2 ಹಂತಗಳಲ್ಲಿ ನಡೆಸಲಾಗ್ತಿತ್ತು. ಅದ್ಯಾವುದು ಅಂತ ಹೇಳಿದರೆ, 1ರಿಂದ 5ನೇ ತರಗತಿಗೆ ಪೇಪರ್ 1 ಹಾಗೂ 6ರಿಂದ 8ನೇ ತರಗತಿಗೆ ಪೇಪರ್ 2 ಈ ಪರೀಕ್ಷೆಯನ್ನು CTET ಪರೀಕ್ಷೆಯಲ್ಲಿ ನಡೆಸಲಾಗ್ತಿತ್ತು. ಆದರೆ ಹೊಸ ನಿಯಮ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಹೊಸ ನಿಯಮದ ಪ್ರಕಾರ CBSE ಮತ್ತು NCTE ಒಟ್ಟಾಗಿ ಕೆಲಸ ಮಾಡುತ್ತಿರುವುದರಿಂದ ಇದರ ನಂತರ CTET ಪರೀಕ್ಷೆಯನ್ನು 4 ಹಂತಗಳಲ್ಲಿ ನಡೆಸುವ ಸಾಧ್ಯತೆ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಲಾಗುತ್ತೆ ಸ್ನೇಹಿತರೆ. 4 ಹಂತಗಳು ಯಾವ್ಯಾವ್ದು ಅಂತ ಹೇಳಿದ್ರೆ, 1ರಿಂದ 5ನೇ ತರಗತಿಗೆ ಪತ್ರಿಕೆ 1, ಹಾಗೆಯೇ 6ರಿಂದ 8ನೇ ತರಗತಿಗೆ ಪತ್ರಿಕೆ 2 ಮತ್ತು 9ರಿಂದ 12ನೇ ತರಗತಿಗೆ ಶಿಕ್ಷಕ ಅಥವಾ ಉಪನ್ಯಾಸಕರಾಗಲು ಬಯಸ್ತಕ್ಕಂತಹ ಅಭ್ಯರ್ಥಿಗಳಿಗೆ ಹೊಸ ಪತ್ರಿಕೆಯನ್ನು ಪ್ರಚುರಪಡಿಸಲಾಗುತ್ತೆ. ಹಾಗೆಯೇ ಬಾಲವಾಟಿಕ ಪ್ರಾಥಮಿಕ ಶಿಕ್ಷಣಕ್ಕಾಗಿ ಪ್ರತ್ಯೇಕ ಪತ್ರಿಕೆ ಅಂದರೆ 4 ಹಂತದ ಒಂದು ಪರೀಕ್ಷೆಯನ್ನು TET ಅಥವಾ CTETಯಲ್ಲಿ ನಡೆಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಹೊಂದಲಾಗಿರುತ್ತೆ ಸ್ನೇಹಿತರೆ. ಇದರರ್ಥ ಈಗ ಪ್ರೌಢಶಾಲಾ ಶಿಕ್ಷಕರಾಗಲು CTET ಅಥವಾ TET ಪರೀಕ್ಷೆ ಬರೆಯಬೇಕಾಗುತ್ತದೆ. ಈ ನಿಯಮವು CBSEಗೆ ಸಂಯೋಜಿತವಾಗಿರುವ ಎಲ್ಲ ಶಾಲೆಗಳಿಗೆ ಅನ್ವಯಿಸುತ್ತದೆ. ಇದರ ಹೊರತಾಗಿ ಬಾಲವಾಟಿಕ ಪ್ರಾಥಮಿಕ ಶಿಕ್ಷಣಕ್ಕೂ ಪ್ರತ್ಯೇಕ ಪರೀಕ್ಷೆಯನ್ನು ಪ್ರಾರಂಭಿಸಬಹುದು ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಹೇಳಲಾಗುತ್ತೆ. ಹೊಸ ನಿಯಮ ಯಾವಾಗ ಜಾರಿಗೆ ಬರುತ್ತದೆ ಅಂತ ಹೇಳಿದ್ರೆ, ವರದಿಗಳ ಪ್ರಕಾರ CBSE ಶೀಘ್ರದಲ್ಲೇ ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಲಿದೆ. ಮಾರ್ಗಸೂಚಿ ಸಮಯಕ್ಕೆ ಸರಿಯಾಗಿ ಬಿಡುಗಡೆಯಾದರೆ ಈ ವರ್ಷ ಅಥವಾ ಮುಂದಿನ ವರ್ಷದಿಂದ ಈ ನಿಯಮವನ್ನು ಜಾರಿಗೆ ತರಬಹುದು ಅಂತಕ್ಕಂಥ ಒಂದು ಸುದ್ದಿ ಇದೆ ಸ್ನೇಹಿತರೆ. ಹಾಗೆಯೇ ಮಂಡಳಿಯ ಕೆಲವು ಆಂತರಿಕ ಪರೀಕ್ಷೆಗಳಿಂದಾಗಿ ಇದರಲ್ಲಿ ಸ್ವಲ್ಪ ವಿಳಂಬವಾಗಿದೆ. ಎಲ್ಲವೂ ಸರಿಯಾಗಿ ನಡೆದರೆ 2025ರಲ್ಲಿ CTETಯನ್ನು 3 ಅಥವಾ 4 ಹಂತಗಳಲ್ಲಿ ನಡೆಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಕೇಂದ್ರದಲ್ಲಿ ಏನಾದರೂ ಇದು ಜಾರಿಗೆ ಬಂತಂದರೆ ರಾಜ್ಯ ಸರ್ಕಾರಗಳು ಸಹ ಇದೇ ನಿಯಮವನ್ನು ಪಾಲಿಸಬೇಕಾಗುತ್ತೆ. ಹಾಗೆಯೇ ಇಲ್ಲಿಯವರೆಗೆ 9ರಿಂದ 12ನೇ ತರಗತಿಯ ಶಿಕ್ಷಕರಾಗಲು ಅರ್ಹತೆ ಏನಿತ್ತು ಅಂತ ಹೇಳಿದ್ರೆ, ಇಲ್ಲಿಯವರೆಗೆ 9ರಿಂದ 12ನೇ ತರಗತಿಗಳಿಗೆ ಕಲಿಸಲು ಒಬ್ಬ ಅಭ್ಯರ್ಥಿಗೆ B.Ed Bachelor of Education ಮತ್ತು ಸ್ನಾತಕೋತ್ತರ ಪದವಿ ಅಗತ್ಯವಿತ್ತು.
ಕೆಲವು ಶಾಲೆಗಳಲ್ಲಿ CTET ಉತ್ತೀರ್ಣರಾಗುವುದು ಕಡ್ಡಾಯವಾಗಿರಲಿಲ್ಲ, ಬದಲಿಗೆ ಅದು ಅವರ ಇಚ್ಛೆಗೆ ಬಿಟ್ಟದ್ದು. ಆದರೆ CBSEಗೆ ಸಂಯೋಜಿತವಾಗಿರುವ ಶಾಲೆಗಳಲ್ಲಿ CTET ಉತ್ತೀರ್ಣರಾಗುವುದು ಈಗಾಗಲೇ ಕಡ್ಡಾಯವಾಗಿದೆ. ಇದೇನಾದರೂ ಜಾರಿಗೆ ಆಗಿಬಿಟ್ರೆ ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಡಿ CTET ಮತ್ತು TET ಎಕ್ಸಾಮನ್ನು ಏನು ಕಂಡಕ್ಟ್ ಮಾಡ್ತಾರೆ, ಅದು 4 ಹಂತಗಳಲ್ಲಿ ನಡೆಸಲಾಗುತ್ತೆ ಸ್ನೇಹಿತರೆ. ಯಾರೆಲ್ಲ ತಾವು ಶಿಕ್ಷಕ ಅಥವಾ ಉಪನ್ಯಾಸಕರಾಗುವ ಆಕಾಂಕ್ಷೆಯನ್ನು ಹೊಂದಿರುತ್ತೀರಿ, ತಾವೆಲ್ಲ ಈಗಲೇ ಸಿದ್ಧತೆಯನ್ನು ಮಾಡಿಕೊಂಡು TET ಪರೀಕ್ಷೆಯನ್ನು ಉತ್ತೀರ್ಣ ಆಗಲು ಏನೇನು ಮಾಡಬೇಕು ಅಂತಕ್ಕಂಥದ್ರ ಕಡೆ ತಾವು ಹೆಚ್ಚಿನ ಗಮನವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ತಾವು ಹೊಸ ಪ್ರೇಕ್ಷಕರಿದ್ದೀರಿ, ತಾವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವುದರ ಮೂಲಕ ಅವರಿಗೂ ಕೂಡ TET ಪರೀಕ್ಷೆಗೆ ತಯಾರಾಗಲು ಸಲಹೆಯನ್ನು ನೀಡಿ. ಧನ್ಯವಾದಗಳು ಸ್ನೇಹಿತರೆ.